persepsi benar ini ಕಾಂಗ್ರೆಸ್ ಪಕ್ಷದ ಕುಟುಂಬ ಸದಸ್ಯರು ಇರ್ತಕ್ಕಂಥವರೆಲ್ಲ ಕೂಡ ಒಂದೇ ಮನೆಯ ಕುಟುಂಬದ ಸದಸ್ಯರು ಎಲ್ರಿಗೂ ನಮಸ್ಕರಿಸಿ ಸ್ವಾಗತಿಸ್ತಾ ಅದೇ ರೀತಿಯಾಗಿ ಮಾಧ್ಯಮಗಳನ್ನು ಕೂಡ ಸ್ವಾಗತಿಸ್ತಾ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅರೆ ಅಲೆಮಾರಿ ಸೂಕ್ಷ್ಮ ಅತಿಸೂಕ್ಷ್ಮ ಜನಾಂಗಗಳ ಒಂದು ಅಭಿವೃದ್ಧಿಗಾಗಿ ಸುದ್ದಿಯನ್ನು ಘೋಷುತ್ತದೆ ಆ ಸಪ್ತಿಗೆ ಇವತ್ತು ನಮ್ಮ ಹೋಬಾಲ್ ತಾಲೂಕಿನ ಮಲಾಯೇರಿ ಗ್ರಾಮ ಪಂಚಾಯತಿ ಸೇರಿರ್ತಕ್ಕಂಥ ಬಸವರಾಜ್ಪುರ ಗ್ರಾಮದ ಅದು ಆ ಒಂದು ಅಲೆಮಾರಿ ಹರೆಯ ಅಲೆಮಾರಿ ಜನಾಂಗಕ್ಕೆ ಸೇರಿದವರನ್ನೇ ಅದಕ್ಕೆ ನೇಮಕಾತಿ ಮಾಡಬೇಕು ಆ ನಿಟ್ಟಿನಲ್ಲಿ ನಮ್ಮ ನೀವು ನಮ್ಮ ಜನಾಂಗಕ್ಕೆ ಸೇರಿರ್ತಕ್ಕಂಥ ಮೋಹನ್ ರೆಡ್ಡಿ ಅಂತ ಇದು ನಮ್ಮ ಸಕ್ರಿಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಈ ಹಿಂದೆ ಗ್ರಾಮ ಪಂಚಾಯತ್ ಸದಸ್ಯನ ಕೂಡ ಸದಸ್ಯ ಸೇವೆ ಸಲ್ಲಿಸುತ್ತಾನೆ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ತೋರಿಸಿಕೊಂಡು ಎಲ್ಲ ಕಾರ್ಯಕಾರಿಗಳು ಮಾಡ್ತೇನೆ ಇವತ್ತು ಅದನ್ನು ಗುರುತಿಸಿ ನಮ್ಮ ಕನ ಸರ್ಕಾರ ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜಿಲ್ಲಾ ಮಟ್ಟದ ಅನುಷ್ಠಾನ ಸಮಿತಿಯನ್ನು ರಚಿಸಲು ರಚನೆ ಮಾಡುವಾಗ ಇಲ್ಲಿನ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ವಿ ಆದಿನಾರಾಯಣರವರು ಮತ್ತು ನಮ್ಮ ನಾಯಕರಾದಂಥ ವಕುಲ್ ಮಂಜುನಾಥ್ ಅನಿಲ್ ಕುಮಾರ್ ಅವರು ಎಂ ಎಲ್ ಸಿ ಎಮ್ ಎಲ್ ಅನಿಲ್ ಕುಮಾರ್ ಅವರು அதே ரீதியாக நஜீரம் இவரைல்ல ஒரு சிபாரசிய இவத்தி நேரம் நானும் கூட இது சந்தர் பல சந்தோஷப்படுத்தி ஏன்தே ஹே நம்ம தாக்குதல் நீங்கள் மோகன் அவரணை சூத்தவங்க அது இஷ்டாவது காங்கிரஸ் காரியம் வீட்டியாக அதே ரீதியாக நம்ம மல்லாய்க்கு கிராம பஞ்சாயத்திய எல்லா நாயக்கூட ಭಾಳ ಸಂತೋಷ ಪಟ್ಟು ಇವತ್ತಾಗಿರೋದಕ್ಕೆ ಅಭಿನಂದನ್ನು ಸಲ್ಲಿಸ್ತಾರೆ ಅವರೆಲ್ಲರಿಗೂ ಕೂಡ ಅಭಿನಂದನ್ನು ಸಲ್ಲಿಸ್ತಾ ನಮ್ಮ ಮೋಹನ್ ಅವರು ಮುಂದಿನ ತಿಂಗಳಲ್ಲಿ ಏನು ಪಡಬೇಕಿರುತ್ತಾರೋ ಅವರೆಲ್ಲರಿಗೂ ಕೂಡ ಫಲಾನುಭವಿಗಳನ್ನು ಆಯ್ಕೆ ಮಾಡುವಾಗ ಮಾರ್ಗದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ಯಾರು ನಿಜವಾಗ್ಲೂ ಬೇರೆ ಬೇಡಿಕೆ ಇರತಕ್ಕಂಥ ಪ್ರಾನ್ ಭವಿಗಳಿದ್ದಾರೋ ಅಂತವ್ರನ್ನ ಆಯ್ಕೆ ಮಾಡಬೇಕು ಅಂತ ಒಂದು ಕಿವಿ ಮಾತು ಹೇಳಬೇಕು ಐಚೆ ಆಮೇಲೆ ಇದೇ ರೀತಿಯಾಗಿ ಇನ್ನು ಹಲವಾರು ಸುದ್ದಿಗಳಿದ್ದಾವೆ ಹಲವಾರು ತಂತ್ರಿಗಳಿದ್ದಾವೆ ಕಾಂಗ್ರೆಸ್ ಪಕ್ಷದ ಇವನ್ನೆಲ್ಲ ಕೂಡ ಮುಂದಿನ ನಿರ್ಣಯದಲ್ಲಿ ಇವನ್ನೆಲ್ಲ ಕೂಡ ಅನುಷ್ಠಾನ ಮಾಡೋದಕ್ಕೆ ಮಾಡ್ತಾ ಇದ್ವಿ ಎಲ್ಲ ನಮ್ಮ ನಾಯಕ ಆಮೇಲೆ ನಾನು ವಿಶೇಷವಾಗಿ ಇವತ್ತೊಂದು ಸಂದರ್ಭದಲ್ಲಿ ಸಂದರ್ಭದಲ್ಲಿ ನಾಳೆ ಇಪ್ಪತ್ತಾರು ಇಪ್ಪತ್ತೇಳರ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿವೇಶನ ಪೂಜ್ಯ ಬಾಪೂಜಿಯವರು ಮಹಾತ್ಮ ಗಾಂಧೀಜಿಯವರು ಬೆಳಗಾಮಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆಸಿ ಈ ತಿಂಗಳ ಇಪ್ಪತ್ತಾರು ಇವತ್ತು ಇಪ್ಪತ್ತೇಳಕ್ಕೆ ನೂರು ವರ್ಷಗಳ ಇತಿಹಾಸ ಆಗಿದೆ ನೂರು ವರ್ಷಗಳ ಹಿಂದೆಯಲ್ಲಿ ನಡೆದಿರತಕ್ಕಂಥ ಕಾಂಗ್ರೆಸ್ ಪಕ್ಷದ ಒಂದು ಸಂಘಟನೆ ಏನಿದೆಯೋ ಆ ಒಂದು ಸಂಘಟನೆ ಅವತ್ತು ಮಾಡಿರೋದ್ರಿಂದ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ರಾಜ್ಯ ಅಥವಾ ಶಕ್ತಿ ಆಗ್ಲಾರ ಈ ಹಿನ್ನೆಲೆಯಲ್ಲಿ ಅಲ್ಲಿಗೆ ಎಲ್ಲ ಮೂಲ ಮೂಲಗಳಿಂದ ಕೂಡ ನನ್ನ ಅನಿಸಿಕೆ ಪ್ರಕಾರ ಇದು ನನ್ನ ವೈಯಕ್ತಿಕ ಅನಿಸಿಕೆ ಅಧಿವೇಶನ ಆದ್ಮೇಲೆ ಜನವರಿ ತಿಂಗಳಲ್ಲಿ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಲ್ಲಿ ಭಾರಿ ಬದಲಾವಣೆಗಳಾಗುವಾಗ ಮುನ್ಸೂಚನೆ ಇದೆ ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ ಕಾಂಗ್ರೆಸ್ಗೆ ಒಳ್ಳೆಯ ದಿನಗಳು ಬರ್ತಾ ಇದೆ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಜನಸೇವೆ ಮಾಡುವಂತ ಶಕ್ತಿ ಕಾಂಗ್ರೆಸ್ ಬರುತ್ತೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ನಾನು ಕಿವಿ ಮಾತು ಹೇಳೋದೇನಂತಂದ್ರೆ ಪಕ್ಷಕ್ಕಾಗಿ ತಿಳಿದಾಗ ಒಂದಲ್ಲ ಒಂದ್ ದಿವಸ ಾರೆ ಒಂದಲ್ಲ ಒಂದು ಕುದಿಸಿ ಅವರಿಗೆ ಸೂಕ್ತ ಸ್ಥಾನಮಾನ ಸಿಗುತ್ತೆ ಅದರಿಂದ ನಾನು ಕೈ ಮುಗಿದು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾಂಗ್ರೆಸ್ ಬಂದಗಳು ಪ್ರಾರ್ಥನೆ ಮಾಡ್ತೀನಿ ಪಕ್ಷದ ಪಕ್ಷಕ್ಕೆ ಆಮೇಲೆ ಪಕ್ಷಕ್ಕೆ ಸೇರ್ಪಡೆ ಆಗುವಂತ ನಮ್ಮ ಯಾರಾದರೂ ಇದ್ದರೂ ಕೂಡ ನಿಮ್ಮ ಪಂಚಾಯತ್ಗಳಲ್ಲಾಗಲಿ ತಾಲೂಕಲ್ಲಾಗಲಿ ಎಲ್ಲೇ ಆಗಲಿ ಅವ್ರು ಸೇರ್ತಾರೆ ಬರ್ತಾರೆ ಅನ್ನೋಂಗಿದ್ರೆ ಅವ್ರ ಮನೆ ಹೋಗಿ ಕರ್ಕೊಂಡು ಬಂದು ಪಕ್ಷ ಒಂದು ಜವಾಬ್ದಾರಿಯನ್ನು ನೋಡೋಣ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ ಸಾಮಾನ್ಯ ಕಾರ್ಯಕರ್ತರನ್ನು ಕುರಿತು ನನಗೆ ಒಂದು ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾಡಿದ್ದಾರೆ ಅದು ನನಗೆ ಅದು ದೊಡ್ಡ ಹುದ್ದೆ ಅನ್ನೋದಕ್ಕಿಂತ ಆ ಹುದ್ದೆ ಗೌರವ ಕೊಡಬೇಕು ನನ್ನ ಕಾರ್ಯಕರ್ತನಾಗಿ ಕೆಲಸ ನಾನು ಬದಲಾಗಿದ್ದೀನಿ ಇದರ ಜೊತೆಗೆ ಒಂದು ಕಡೆ ಕಾಂಗ್ರೆಸ್ ಭವನ ಕಟ್ಟಬೇಕು ಕೂಡ ಮಾಡ್ತಾ ಇದ್ದೀವಿ ಶೀಘ್ರದಲ್ಲೇ ಅದು ಒಂದು ಸ್ಥಾಪನೆಯನ್ನ ಮಾನ್ಯ ರಾಹುಲ್ ಗಾಂಧಿ ಅವರೇ ವರ್ಚುವಲ್ ಮುಖಾಂತರ ಮಾಡಬೇಕು ಅಂತಿದ್ದಾರೆ ಬಟ್ ನನ್ನ ಇದ್ರ ಪ್ರಕಾರ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ ಮಾತಾಡಿದಾಗ ನಾನೇ ಖುದ್ದು ಬಂದು ಮಾಡ್ತೀನಿ ಅಂತ ಹೇಳಿದ್ದಾರೆ ಮುಂದಿನ ದಿನೆಲ್ಲ ತಿಳಿಸೋಣ ಎಲ್ರಿಗೂ ಒಂದು ಸುತ್ತ ಕಾಂಗ್ರೆಸ್ ಪಕ್ಷ ಕಟ್ಟೋದು ಸುಮಾರು ನಮ್ಮ ಎಲ್ಲರ ಸಹಕಾರ ಬರಬೇಕು ಪಕ್ಷನ ಕಟ್ಟೋಣ ಜನರಿಗೆ ಒಳ್ಳೆ साय मारना तो